ನಮಸ್ಕಾರ ಸ್ನೇಹಿತರೆ, ಜೀವನ ಎಲ್ಲರಿಗೂ ಒಂದೇ ಥರ ಇರುವುದಿಲ್ಲ. ಕೆಲವರಿಗೆ ಸುಲಭ, ಕೆಲವರಿಗೆ ಹೋರಾಟ. ಆದರೆ ಗೆಲುವು ಗೆಲುವು ಯಾವಾಗಲೂ ಒಂದೇ ಜನರಿಗೆ ಸಿಗುತ್ತದೆ, ಒಮ್ಮೆ ನಿಲ್ಲದವರಿಗೆ. ನೀನು ಇಂದು ಬದುಕುತ್ತಿರುವ ಜೀವನ ನಿನ್ನ ಬಯಸಿದ ಜೀವನ ಅಲ್ಲ ಅನ್ನೋದು ನನಗೆ ಗೊತ್ತು. ನಿನ್ನ ಹೃದಯದಾಳದಲ್ಲಿ ದೊಡ್ಡ ಕನಸುಗಳಿವೆ, ನೀನು ಸಾಧಿಸಬೇಕಾದ ವಿಷಯಗಳಿವೆ. ಆದರೆ ಅವಕಾಶಗಳು ಎಲ್ಲಿ? ಪೋಷಣೆ ಯಾರು? ಬೆಂಬಲ ಯಾರು? ಬಹುತೇಕರು ಶೂನ್ಯದಿಂದ ಪ್ರಾರಂಭಿಸುತ್ತಾರೆ. ಆದರೆ ಶೂನ್ಯದಿಂದ ಪ್ರಾರಂಭಿಸುವುದಕ್ಕಿಂತ ದೊಡ್ಡ ಬಲ ಯಾವುದೂ ಇಲ್ಲ. ಯಾಕಂದ್ರೆ ಶೂನ್ಯಕ್ಕೆ ಕಳೆದುಕೊಳ್ಳೋದು ಏನೂ ಇರೋದಿಲ್ಲ, ಹೆಚ್ಚಿಸೋದು ಮಾತ್ರ. ನಿನ್ನೊಳಗಿನ ಬೆಂಕಿ ಮನುಷ್ಯರನ್ನ ದೇವರನ್ನಾಗಿಸುತ್ತದೆ. ಇದನ್ನು ನೆನಪಿಟ್ಟುಕೋ. ಜೀವನದಲ್ಲಿ ದೊಡ್ಡವರಾದ ಎಲ್ಲರೂ ಪ್ರಾರಂಭದಲ್ಲಿ ಯಾವುದೋ ನೋವಿನಿಂದ, ಅವಮಾನದಿಂದ, ತಿರಸ್ಕಾರದಿಂದ, ಕಷ್ಟದಿಂದ ಬೆಂಕಿಯಾಗಿದ್ದರು. ನೀನು ಏನು ಅನುಭವಿಸುತ್ತಿದ್ದೀಯಾ? ಕೂಲಿ ಕೆಲಸ, ಒತ್ತಡ, ಸಾಲ, ಕುಟುಂಬದ ಸಮಸ್ಯೆ, ದುಡ್ಡಿಲ್ಲದೆ ಬದುಕುತ್ತಿರುವ ಪರಿಸ್ಥಿತಿ. ಇದು ನಿನ್ನ ಅಂತ್ಯ ಅಲ್ಲ, ಇದು ನಿನ್ನ ರಾಕೆಟ್ಗೆ ಹಾಕುವ ಇಂಧನ. ಹಸಿವಿದ್ದರೆ ಮನುಷ್ಯ ಸಿಂಹನಾಗುತ್ತಾನೆ, ಕನಸಿದ್ದರೆ ಮನುಷ್ಯ ಆಕಾಶ ಮುಟ್ಟುತ್ತಾನೆ. ನಿನ್ನ ಮೇಲೆ ನಗುವವರಿದ್ದಾರೆ, ಅವರು ನಾಳೆ ಬೆರಗಾಗುತ್ತಾರೆ. ಇಂದಿನ ನಿನ್ನ ದುರ್ಬಲತೆ ನಾಳೆ ನಿನ್ನ ಶಕ್ತಿಯಾಗುತ್ತದೆ. ಇಂದಿನ ನಿನ್ನ ಕಣ್ಣೀರೇ ನಾಳೆ ನಿನ್ನ ಗೆಲುವಿನ ಕಿರೀಟ. ಜನರು ನಿನ್ನನ್ನು ನೋಡಿ ಮಾತನಾಡುತ್ತಾರೆ, ಇವನಿಂದ ಏನೂ ಆಗೋದಿಲ್ಲ, ಇವಳ ಜೀವನ ಹಾಳು, ಏನು ಪ್ರಯೋಜನ? ಇವರೇ ನಾಳೆ ನಿನ್ನ ಮುಂದೆ ಮೌನವಾಗುತ್ತಾರೆ. ಯಾಕಂದ್ರೆ ನೀನು ಸಾಧಿಸಿದಾಗ ನಿನ್ನ ಯಶಸ್ಸು ಉತ್ತರ ಕೊಡುತ್ತದೆ, ನೀನು ಕೊಡಬೇಕಾಗಿಲ್ಲ. ಜೀವನ ಬದಲಾಯಿಸೋದು ದೊಡ್ಡ ದೊಡ್ಡ ಹೆಜ್ಜೆಗಳಿಂದಲ್ಲ, ಚಿಕ್ಕ ಚಿಕ್ಕ ನಿರಂತರ ಹೆಜ್ಜೆಗಳಿಂದ. ಒಂದು ದಿನ ಓದಿದರು, ಒಂದು ದಿನ ಫಿಟ್ನೆಸ್ ಮಾಡಿದರು, ಒಂದು ದಿನ ಎಕ್ಸ್ಟ್ರಾ ಕೆಲಸ ಮಾಡಿದರು, ಒಂದು ದಿನ 1% ಬೆಳೆಯಿದರೂ ಅದು ಪ್ರೋಗ್ರೆಸ್. ಪ್ರತಿದಿನ ಚಿಕ್ಕದಾಗಿ ಬೆಳೆಯೋದು ಒಂದು ವರ್ಷದಲ್ಲಿ ದೊಡ್ಡದಾಗಿ ಬದಲಾವಣೆಯಾಗುತ್ತದೆ. ನಿನ್ನೆ ನಿನ್ನನ್ನು ಜಯಿಸಿದ್ದೀಯೇ, ಇಂದಿನ ನಿನ್ನನ್ನು ನಾಳೆ ನೀನೇ ಮೀರಬೇಕು. ಯಾರೊಂದಿಗೂ ಸ್ಪರ್ಧೆ ಬೇಡ, ನಿನ್ನ ಯೆಸ್ಟರ್ಡೇ ವರ್ಷನ್ನನ್ನೇ ಬೀಟ್ ಮಾಡು. ನಿನ್ನ ಕೋಪ, ನಿನ್ನ ಸೋಮಾರಿ, ನಿನ್ನ ಭಯ, ನಿನ್ನ ಆತಂಕ ಇವೆಲ್ಲವನ್ನೇ ನೀನು ಸೋಲಿಸಿದ ದಿನ ನಿನ್ನ ಯಶಸ್ಸು ಶುರುವಾಗುತ್ತದೆ. ಭಯವನ್ನು ಹಿಂಬಾಲಿಸಬೇಡ, ಎದುರು ಹೋಗು. ನಿನ್ನ ಕನಸಿನ ವಿರುದ್ಧ ನಿಂತಿರುವ ದೊಡ್ಡ ಶತ್ರು ನೀನೇ, ಹೊರಗಿನ ಜಗತ್ತು ಅಲ್ಲ. ನೀನು ಹೇಳುವ ಮಾತುಗಳು, ನಾಳೆ ಮಾಡೋಣ, ನನಗೆ ಆಗೋದಿಲ್ಲ, ಇದು ಕಷ್ಟ, ಇವೆಲ್ಲ ನಿನ್ನ ಭವಿಷ್ಯಕ್ಕೆ ಹಾಕುವ ಕಲ್ಲು. ಇವುಗಳನ್ನು ಒಡೆದು ಹಾಕು. ಯಾಕಂದ್ರೆ ನಿನ್ನಲ್ಲಿ ಸಾಮರ್ಥ್ಯ ಇದೆ. ನೀನು ಊಹಿಸಿದುದಕ್ಕಿಂತ 1000 ಪಟ್ಟು ಹೆಚ್ಚು ಶಕ್ತಿ ನಿನ್ನೊಳಗಿದೆ.
ಹೋರಾಟದ ಅರ್ಥ ಕಷ್ಟ ಅಲ್ಲ, ಹೋರಾಟದ ಅರ್ಥ ಬೆಳಕು. ಒಂದು ಸತ್ಯ ಹೇಳ್ತೀನಿ, ಜೀವನದಲ್ಲಿ ನಿಜವಾದ ಬೆಳಕು ಯಾವಾಗ ಬರುತ್ತೆ ಗೊತ್ತಾ? ನಿನ್ನನ್ನು ಯಾರೂ ನಂಬದ ಕ್ಷಣದಲ್ಲಿ, ನೀನು ನಿನ್ನನ್ನು ನೀನೇ ನಂಬಿಕೊಳ್ಳುವ ಕ್ಷಣದಲ್ಲಿ. ಅದೇ ಕ್ಷಣ ನಿನ್ನ ಹೊಸ ಜೀವನದ ಆರಂಭ. ಹೋರಾಟ ಇರುವವನೇ ಬಲಶಾಲಿ, ಹೋರಾಟ ಮಾಡುವವನೇ ವಿಜಯಶಾಲಿ. ನಾನು ಬಯಸಿದ್ದೇನೋ ಅದನ್ನು ನಾನು ಸಾಧಿಸುತ್ತೇನೆ. ಈ ಮಾತು ನಿನ್ನೊಳಗಿಂದ ಬರಬೇಕು. ಈ ಮಾತು ನಿನ್ನ ಎದೆಯಲ್ಲಿ ಹೊಡೆದು ಹೇಳುವಷ್ಟು ಗಟ್ಟಿಯಾಗಬೇಕು. ನಿನ್ನ ಮನೆ ಯಾರಿಗಾದರೂ ಚಿಕ್ಕದಿರಬಹುದು, ನಿನ್ನ ಆದಾಯ ಯಾರಿಗಾದರೂ ಕಡಿಮೆ ಇರಬಹುದು, ನಿನ್ನ ಬಟ್ಟೆ ಯಾರಿಗಾದರೂ ಸಿಂಪಲ್ ಇರಬಹುದು. ಆದರೆ ನಿನ್ನ ಕನಸು, ನಿನ್ನ ಕನಸು ದೊಡ್ಡದಾಗಿರಬೇಕು. ಲೋಕಕ್ಕೆ ನೀನು ಈಗಿನದು ಮುಖ್ಯವಲ್ಲ, ನೀನು ಬಯಸಿರುವುದು ಮುಖ್ಯ. ಒಮ್ಮೆ ನೀನು ದುಡಿದು ಗೆಲ್ಲೋದಕ್ಕೆ ತೀರ್ಮಾನ ಮಾಡಿದ್ರೆ ಲೋಕ ನಿನ್ನ ಮುಂದೆ ಬಾಗಿಲು ತೆಗೆಯುತ್ತದೆ. ಬ್ರಹ್ಮಾಂಡ ಒಂದು ಸ್ಟ್ರೇಂಜ್ ರೂಲ್ನಲ್ಲಿ ಕೆಲಸ ಮಾಡುತ್ತದೆ. ನಿನ್ನೊಳಗಿನ ತೀವ್ರ ಬಯಕೆ, ಪಾಕಾದ ಶ್ರಮ, ನಿಜವಾದ ಮನಸ್ಸಿನ ಪ್ರಾರ್ಥನೆ, ಇವೆಲ್ಲ ಸೇರಿ ಬ್ರಹ್ಮಾಂಡಕ್ಕೆ ಸಿಗ್ನಲ್ ಕೊಡುತ್ತದೆ. ಹಾಗಾದರೆ ಏನಾಗುತ್ತೆ ಗೊತ್ತಾ? ಅವಕಾಶಗಳು, ಜನರು, ಸಂಪರ್ಕಗಳು, ಸಂದರ್ಭಗಳು, ಅನಿಸುವಂತಹ ಕೋಇನ್ಸಿಡೆಂಟಲ್ ಬ್ಲೆಸ್ಸಿಂಗ್ಸ್ ಎಲ್ಲವೂ ನಿನ್ನ ಕಡೆಗೆ ಬರುತ್ತವೆ. ಇದು ಯಾರಿಗೂ ಕಾಣುವುದಿಲ್ಲ, ನಿನ್ನೊಳಗೆ ಮಾತ್ರ ಅರಿವಾಗುತ್ತದೆ. ನಿನ್ನನ್ನು ನಗುವ ಮಾಡಿಸಿದ ನೋವು ನಾಳೆ ನಿನ್ನ ಗೆಲುವಿನ ಹೆಮ್ಮೆಯಾಗುತ್ತದೆ. ಒಮ್ಮೆ ನೀನು ಸಾಧಿಸುವ ದಿನ ಈಗಿನ ಕಷ್ಟವೇ ನಿನ್ನ ಗ್ರೇಟೆಸ್ಟ್ ಸ್ಟೋರಿಯಾಗುತ್ತದೆ. ಜನರು ಕೇಳ್ತಾರೆ, ನೀನು ಹೇಗೆ ಯಶಸ್ಸು ಪಡೆದೆಯಪ್ಪ? ಈ ಸ್ಥಾನಕ್ಕೆ ಹೇಗೆ ಬಂದೆಮ್ಮ? ಅದಾಗ ನೀನು ನಗು ಮಾತ್ರ ಮಾಡುತ್ತೀಯ. ಯಾಕಂದ್ರೆ ಅವರಿಗೆ ನಿನ್ನ ಹೋರಾಟ ಗೊತ್ತಿಲ್ಲ, ಅವರಿಗೆ ನಿನ್ನ ಕಣ್ಣೀರು ಕಾಣಿಸಲಿಲ್ಲ, ಅವರಿಗೆ ನಿನ್ನ ಸ್ಲೀಪ್ಲೆಸ್ ನೈಟ್ಸ್ ಗೊತ್ತಿಲ್ಲ. ಆದರೆ ನೀನು ಅದನ್ನು ಅನುಭವಿಸಿದ್ದೀಯ. ಅದಕ್ಕಾಗಿ ನಿನಗೆ ನಿನ್ನ ಗೆಲುವಿನ ಮೌಲ್ಯ ಅರ್ಥವಾಗುತ್ತದೆ. ಜಯ ಆಲ್ವೇಸ್ ಸಿದ್ಧವಾಗಿರುವವರಿಗೆ ಸಿಗೋದಿಲ್ಲ, ಬಿದ್ದು ಬಿದ್ದು ಎದ್ದು ನಿಲ್ಲುವವರಿಗೆ ಸಿಗುತ್ತದೆ. ನೀನು ಎಷ್ಟು ಬಾರಿ ಹಿಂತೆಗೆದರೂ ಮತ್ತೆ ಒಂದು ದಿನ ನಿಂತು ಓಡಿದರೆ ನಿನ್ನ ಗೆಲುವನ್ನು ಯಾರೂ ತಡೆಯಲಾರರು. ವಿಫಲತೆ ಪರ್ಮನೆಂಟ್ ಅಲ್ಲ, ವಿಫಲತೆಯನ್ನು ಒಪ್ಪಿಕೊಂಡಾಗ ಮಾತ್ರ ಅದು ಪರ್ಮನೆಂಟ್ ಆಗುತ್ತದೆ. ಅಂತಿಮವಾಗಿ ಈ ಒಂದು ಮಾತು ನಿನ್ನ ಹೃದಯಕ್ಕೆ ಕೊರೆದುಕೊಂಡು ಬರೆಸಿಕೊಳ್ಳು. ಒಮ್ಮೆ ನಿನ್ನೊಳಗಿನ ಬೆಂಕಿ ಎದ್ದರೆ ಯಾರು, ಯಾವುದು, ಯಾವ ಪರಿಸ್ಥಿತಿಯೂ ನಿನ್ನನ್ನು ನಿಲ್ಲಿಸಲಾರದು. ನಿನ್ನ ಬಳಿ ಮನೆ ಇರಬಹುದು ಅಥವಾ ಇರದಿರಬಹುದು, ಒಂಥರ ಜಾಬ್ ಇರಬಹುದು ಅಥವಾ ಇರದಿರಬಹುದು, ಹಣ ಇರಲಿಲ್ಲದಿರಬಹುದು, ಬೆಂಬಲ ಯಾರೂ ಇರಲಿಲ್ಲದಿರಬಹುದು. ಆದರೆ ನಿನ್ನೊಳಗಿನ ಬೆಂಕಿ ಇದ್ದರೆ ನೀನು ಗೆಲ್ಲಬೇಕು, ನೀನು ಗೆಲ್ಲುತ್ತೀಯೇ. ಲೋಕ ನಿನ್ನ ಮುಂದೆ ನಮಸ್ಕರಿಸಲಿದೆ. ಇದು ನಿನ್ನ ಕಾಲ, ಇದು ನಿನ್ನ ಜೀವನ, ಇದು ನಿನ್ನ ಹೋರಾಟ, ಇದು ನಿನ್ನ ಗೆಲುವು. ಒಮ್ಮೆ ಒಮ್ಮೆ ನಿನ್ನ ಮನಸ್ಸು ಗಟ್ಟಿಯಾಗಿ ತೀರ್ಮಾನ ಮಾಡಿದರೆ ನಿನ್ನ ಜೀವನವೇ ಸಿಂಹದ ಗರ್ಜನೆಯಾಗುತ್ತದೆ. ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.